ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR ಟ್ಯುಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಶಿಕ್ಷಕ ಆಕಾಂಕ್ಷಿಗಳಿಗೆ ಮಹತ್ವದ ಮಾಹಿತಿಯೊಂದು ಹೊರಬೀಳ್ತಾ ಇದೆ. ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಸುಮಾರು 700 ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಗ್ತಾ ಇದೆ. ಸೊ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳಿಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ, ಜೊತೆಗೆ ಯಾವ ಇಲಾಖೆಯಿಂದ ಕಾಲ್ಫಾರ್ಮ್ ಆಗ್ತಾಯಿದೆ, ಜೊತೆಗೆ ವಿದ್ಯಾರ್ಹತೆ ಏನಿರಬೇಕಾಗುತ್ತೆ, ಮತ್ತೊಂದು ಪ್ರಶ್ನೆ ಪರೀಕ್ಷಾ ಮಾದರಿ ಯಾವ ರೀತಿಯಾಗಿ ಇರುತ್ತೆ, ಇವೆಲ್ಲವನ್ನು ಒಳಗೊಂಡಂಥ ಮಹತ್ವಪೂರ್ಣವಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಎಲ್ಲ ರೀತಿಯ ಮಾಹಿತಿಗಳು ನಿಮಗೆ ದೊರಕುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲನ್ನು ಯಾರಾದರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಮಹತ್ವಪೂರ್ಣ ಮಾಹಿತಿ ನಿಮ್ಮ ಒಂದು ಸ್ಕ್ರೀನಲ್ಲಿ ಕಾಣ್ತಾ ಇದೆ. ಆರ್ಥಿಕ ಇಲಾಖೆ ಪ್ರತಿಯೊಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಯಾವುದೇ ನೇಮಕಾತಿ ನಡೆದರೂ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಆರ್ಥಿಕ ಇಲಾಖೆ ಅನುಮೋದನೆ ಕೊಡ್ತು ಅಂದರೆ, ಸೊ ಅದೊಂಥರ ಗ್ರೀನ್ ಸಿಗ್ನಲ್ ಇದ್ದಂಗೆ ನೆಕ್ಸ್ಟ್ ಒಂದು ನೇಮಕಾತಿ ಮಾಡೋದಕ್ಕೆ, ನೇಮಕಾತಿಯನ್ನು ಮಾಡ್ಕೊಳ್ಳೋದಕ್ಕೆ ಇಲಾಖೆಗಳು ಮುಂದಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ಯಾವ ಇಲಾಖೆಯಿಂದ ನೇಮಕಾತಿಗೆ ಅಧಿಸೂಚನೆ ಬೀಳುವಂಥದ್ದು ಇದೇನಂದ್ರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದ ಒಂದು ಕಾರ್ಯನಿರ್ವಹಿಸುತ್ತಿರುವಂತಹ ಸುಮಾರು 100 ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿದೆ. ಆ ಒಂದು ಶಾಲೆಗಳಿಗೆ ಸಂಬಂಧಪಟ್ಟಂತೆ ಮುಂಬರುವಂತಹ ನೇಮಕಾತಿಯ ಅಧಿಸೂಚನೆ ಬೀಳ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಆರ್ಥಿಕ ಇಲಾಖೆಯು ಕೂಡ ಈಗ ಅನುಮೋದನೆ ಕೊಟ್ಟಿರೋದ್ರಿಂದ ಪ್ರತಿ ಶಾಲೆಗೆ 7 ಹುದ್ದೆಗಳಂತೆ ಸುಮಾರು 100 ಶಾಲೆಗಳಿಗೆ 700 ಹುದ್ದೆಗಳನ್ನು ನೇಮಕಾತಿಗೆ ಮುಂದಾಗ್ತದೆ ಈಗ ಇಲಾಖೆ. ಸೊ ಇದಕ್ಕೆ ಸಂಬಂಧಪಟ್ಟಂತ ಈಗ ನಿಮ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಆರ್ಥಿಕ ಇಲಾಖೆ ಸಹಮತಿಸಿದೆ. ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ, ಆರ್ಥಿಕ ಇಲಾಖೆಯು ಸಹಮತಿಸಿದೆ ಈ ಒಂದು ಹುದ್ದೆಗಳಿಗೆ. ಎಷ್ಟು ಹುದ್ದೆಗಳಿಗೆ? 700 ಹುದ್ದೆಗಳಿಗೆ. ಸೊ ಎಷ್ಟು ಶಾಲೆಯಲ್ಲಿ? 100 ಶಾಲೆಯಲ್ಲಿ ಪ್ರತಿ ಶಾಲೆಗೆ 7 ಹುದ್ದೆಗಳಂತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳಿಗೆ ಖಾಲಿ ಇದೆ, ಏನೆಲ್ಲ ಮಾಹಿತಿ ಇದೆ, ಅವುಗಳನ್ನ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಮೊದಲಿಗೆ ವಿಷಯವಾರು ಯಾವೆಲ್ಲ ಖಾಲಿ ಇದೆ ಅಂತ ನೋಡ್ತಾ ಹೋಗೋಣ. ಆನಂತರ ವಿದ್ಯಾರ್ಹತೆ ಏನು, ಯಾವ ರೀತಿಯಾಗಿ ಪರೀಕ್ಷೆ ಇರುತ್ತೆ, ಅವೆಲ್ಲವನ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲಿಗೆ ನಿಮಗೆಲ್ಲ ಕಾಣ್ತಾ ಇದೆ ಇಲ್ಲಿ, ಮೊದಲಿಗೆ ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ. ಸೊ ಬೇಸಿಕ್ಕನ್ನು ಕೂಡ ಗಮನಿಸ್ತಾ ಇದ್ದೀರಾ, 43,100ರಿಂದ ಪ್ರಾರಂಭ ಆಗುತ್ತೆ ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ. ಸೊ ನೋಡಿ, ಇದಕ್ಕಿಂತ ಮುಂಚೆ ಒಂದು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಶಾಲೆಗಳು 6ನೇ ತರಗತಿಯಿಂದ ಹಿಡ್ಕೊಂಡು 10thವರೆಗೂ, ಪ್ರಸ್ತುತವಾಗಿ 10ನೇ ತರಗತಿ ಇದೆ. ನೆಕ್ಸ್ಟ್ ಏನಾಗ್ತದೆ, ಇಲ್ಲೇ ಒಂದೇನಾಗ್ತದೆ ಅಂದ್ರೆ ಎಕ್ಸ್ಟೆಂಡ್ ಆಗುತ್ತೆ. ಅಂದರೆ 11th ಮತ್ತು 12th ಕೂಡ ಎಕ್ಸ್ಟೆಂಡ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಪ್ರಸ್ತುತವಾಗಿ 6ರಿಂದ 10ನೇ ತರಗತಿಯವರೆಗೆ ಈ ಒಂದು ನೇಮಕಾತಿಗಳು ನಡೀತಾ ಇದೆ. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮುಖ್ಯೋಪಾಧ್ಯಾಯರ ಹುದ್ದೆಗಳು, ಸೊ ಒಂದು ಶಾಲೆಗೆ ಒಂದರಂತೆ ಒಟ್ಟಾರೆಯಾಗಿ 100 ಶಾಲೆಗಳಿಗೆ 100 ಹುದ್ದೆಗಳು ಸೃಷ್ಟಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೇಮಕಾತಿ ಆಗ್ತದೆ.
ನೆಕ್ಸ್ಟ್ ಭಾಷಾ ಶಿಕ್ಷಕರು, ಅದರಲ್ಲಿ ಕನ್ನಡ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ 100 ಹುದ್ದೆಗಳು ಈಗ ಆ ಒಂದು ನೋಟಿಫಿಕೇಶನ್ ಅಲ್ಲಿ ಬರ್ತಾ ಇದೆ. ಪ್ರಮುಖವಾಗಿ ಯಾರೆಲ್ಲ ಒಂದು ಕನ್ನಡ ಭಾಷಾ ಶಿಕ್ಷಕರಾಗಬೇಕು ಅಂತ ಅಂದ್ಕೊಂಡಿದ್ರಿ, ನಿಮಗೆಲ್ಲ ಅತ್ಯಂತ ಒಳ್ಳೆಯ ಅವಕಾಶ ಬರ್ತಾ ಇದೆ. 100 ಶಾಲೆಗಳಿಗೆ 100 ಶಿಕ್ಷಕರಂತೆ ಈಗ ನೇಮಕಾತಿ ಆಗ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಆಂಗ್ಲ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ 100 ಹುದ್ದೆಗಳಿದೆ. ಹಾಗೆ ಉರ್ದು ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ 100 ಹುದ್ದೆಗಳು ಖಾಲಿ ಇದೆ. ಅವುಗಳಿಗೆ ಸಂಬಂಧಪಟ್ಟಂತ ನೇಮಕಾತಿ ನಡೀತಾ ಇದೆ ಮುಂದಿನ ಹಂತದಲ್ಲಿ. ಹಾಗೆ ಗಣಿತ ಭಾಷಾ ಶಿಕ್ಷಕರು 100 ಹುದ್ದೆಗಳು, ಹಾಗೆ ವಿಜ್ಞಾನ ಭಾಷಾ ಶಿಕ್ಷಕರು 100 ಹುದ್ದೆಗಳು, ಹಾಗೆ ಸಮಾಜ ವಿಜ್ಞಾನ ಭಾಷಾ ಶಿಕ್ಷಕರು 100 ಹುದ್ದೆಗಳು, ಒಟ್ಟಾರೆಯಾಗಿ 700 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಅಂದರೆ ಈಗ ಗಮನಿಸಿದ್ರೆ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ನಡೀತಾ ಇದೆ. ಅಂದರೆ ಕನ್ನಡ, ಇಂಗ್ಲೀಷು, ಅದೇ ರೀತಿಯಾಗಿ ಸಮಾಜ ವಿಜ್ಞಾನ, ಅದೇ ರೀತಿಯಾಗಿ ಒಂದು ವಿಜ್ಞಾನ ಭಾಷೆ ಶಿಕ್ಷಕರು, ಒಂದು ಗಣಿತ ಭಾಷೆ ಶಿಕ್ಷಕರು, ಎಲ್ಲ ಒಂದು ಅದೇ ರೀತಿಯಾಗಿ ಉರ್ದು, ಸೊ ಎಲ್ಲ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ನೇಮಕಾತಿ ನಡೀತಾ ಇದೆ. ತಮ್ಮೆಲ್ಲರೂ ಕೂಡ ಒಂದು ಉತ್ತಮವಾದ ಅವಕಾಶ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ ಮತ್ತೊಮ್ಮೆ ನಾನು ಅದನ್ನು ಹೇಳ್ತಾ ಇದ್ದೀನಿ, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ತು ಅಂದರೆ ಅದು ಗ್ರೀನ್ ಸಿಗ್ನಲ್ ಇದ್ದಂಗೆ. ಮುಂದಿನ ಹಂತದಲ್ಲಿ ತ್ವರಿತವಾಗಿ ಏನು ಮಾಡ್ತಾ ಹೋಗ್ತಾರೆ ಅಂದರೆ ಇಲಾಖೆಯಿಂದ ಒಂದು ನೇಮಕಾತಿಯ ಅಧಿಸೂಚನೆ ಹೊರಬೀಳುತ್ತೆ. ಓಕೆನಾ? ಶೀಘ್ರದಲ್ಲೇ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತ ನೋಟಿಫಿಕೇಶನ್ ಹೊರಬೀಳೋದ್ರಲ್ಲಿ ಯಾವುದೇ ರೀತಿಯಾಗಿ ಸಂಶಯ ಇಲ್ಲ, ಡೌಟ್ ಇಲ್ಲ, 100% ಹೊರಬೀಳುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಏನಾಗಿರಬೇಕು ಸರ್ ಅನ್ನೋದಾದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಇದಕ್ಕೆ ಸಂಬಂಧಪಟ್ಟಂತೆ degree plus B.Ed very very important. So ಇಲ್ಲೇನಾಗುತ್ತೆ ಅಂದರೆ ಡಿಗ್ರಿ ಪ್ಲಸ್ B.Ed ಅನ್ನು ಮುಗಿಸಬೇಕಾಗುತ್ತೆ. ಡಿಗ್ರಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಒಂದಿಷ್ಟು ನೀವೆಲ್ಲ ಒಂದು ಅಂದರೆ ನಿಮ್ಮ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಗೆ, ಸೊ ಯಾರೆಲ್ಲ ಒಂದು BScನಲ್ಲಿ ಸಂಬಂಧಪಟ್ಟಂಗೆ ಮ್ಯಾಥಮೆಟಿಕ್ಸ್ ಯಾರು ಮಾಡಿರ್ತಾರೆ, ಅದೇ ರೀತಿಗೆ CBZ ಯಾರು ಮಾಡಿರ್ತಾರೆ, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಗಣಿತ ಶಿಕ್ಷಕರು ಬರ್ತಾ ಹೋಗ್ತಾರೆ, CBZ ಸಂಬಂಧಪಟ್ಟಂತೆ ವಿಜ್ಞಾನ ಶಿಕ್ಷಕರು ಬರ್ತಾ ಹೋಗ್ತಾರೆ. ಕೇವಲ CBZ sir ಅಂದರೆ ಅದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಅಧಿಸೂಚನೆ ಬರುತ್ತೆ, ಅದರಲ್ಲಿ ನಿಮಗೆ ಇನ್ ಡೀಟೇಲ್ ಕೊಟ್ಟಿರ್ತಾರೆ. ಬಟ್ ಏನು ಇವೆಲ್ಲ ಇದ್ದಾವೆ, ಇವೆಲ್ಲವೂ ಕೂಡ ಡಿಗ್ರಿ ಮತ್ತು B.Ed ಆಗಿರಬೇಕಾಗುತ್ತೆ. ಇದು ನೆನಪಿಟ್ಕೊಳ್ಳಿ. ಡಿಗ್ರಿ ಮತ್ತು B.Ed ಯಾರೆಲ್ಲ ಆಗಿರ್ತಾರೆ ಅವರೆಲ್ಲರೂ ಕೂಡ ಈ ಒಂದು ಅಪ್ಲಿಕೇಶನ್ಸ್ ಹಾಕೋದಕ್ಕೆ ಎಲಿಜಿಬಲ್ ಇರ್ತೀರಾ. ಮಾಸ್ಟರ್ ಡಿಗ್ರಿ ಅವಶ್ಯಕತೆ ಇಲ್ಲ, ಓನ್ಲಿ ಡಿಗ್ರಿ ಪ್ಲಸ್ B.Ed ಸಾಕು. ಕ್ಲಿಯರ್ ಆಯ್ತಲ್ಲ? ಸೊ ಇದಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಹತೆ ಇದಾಗಿರುತ್ತೆ. ಜೊತೆಗೆ ಎಕ್ಸಾಮ್ ಯಾವ ರೀತಿಯಾಗಿರುತ್ತೆ ಅಂದರೆ ಇಲ್ಲಿ ತಾವೆಲ್ಲ ಗಮನಿಸಿದ್ರೆ ಇಲ್ಲಿ ವಿಶೇಷವಾಗಿ ಮುಖ್ಯೋಪಾಧ್ಯಾಯರಿಂದ ಕೊಟ್ಟಿರ್ತಾರೆ. ಸೊ ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2, ಪತ್ರಿಕೆ 1 ಮತ್ತು ಪತ್ರಿಕೆ 2, ಹಾಗೆ ಎಲ್ಲ ಒಂದು ಭಾಷಾ ಶಿಕ್ಷಕರಾಗಿರಲಿ ಮತ್ತು ವಿಶೇಷ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಕೂಡ ಪತ್ರಿಕೆ 1 ಮತ್ತು ಪತ್ರಿಕೆ 2 ಇರುತ್ತೆ. ಆದರೆ ಇಲ್ಲೇನಂದರೆ ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ ಒಂದು ಐಚ್ಛಿಕ ವಿಷಯ ಇರುತ್ತೆ. ಓಕೆನಾ? ಸೊ ಐಚ್ಛಿಕ ವಿಷಯ, ಅದೇ ರೀತಿಯಾಗಿ ಜನರಲ್ ಪೇಪರ್ ಅಂತ ಇರುತ್ತೆ. ಓಕೆನಾ? ಸೊ ಇಲ್ಲಿ ಜನರಲ್ ಪೇಪರ್ ಜೊತೆಗೆ ಐಚ್ಛಿಕ ವಿಷಯ ಅಂತ ಎರಡು ಪೇಪರ್ ಇರುತ್ತವೆ. ಇಲ್ಲಿ 200 ಪ್ರಶ್ನೆಗಳಿರುತ್ತೆ, 200 ಪ್ರಶ್ನೆಗಳು. ಸೊ ಅದಕ್ಕೆ ಒಂದು ಪ್ರಶ್ನೆಗೆ 2 ಅಂಕಗಳಂತೆ ಟೋಟಲ್ 400 ಅಂಕಗಳಿಗೆ ಮಾಡ್ತಾರೆ. ಓಕೆನಾ? ನೆಗೆಟಿವ್ ಇರುತ್ತೆ. ಸೊ ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ ಪತ್ರಿಕೆ 1, ಪತ್ರಿಕೆ 2 ಇರುತ್ತೆ. ಸೊ ಎರಡು ಪತ್ರಿಕೆಗೆ ಸಂಬಂಧಪಟ್ಟಂತೆ ನಿಮಗೆ ಹೇಳಿದೆ, ಒಂದು ಮೊದಲನೇದು ಐಚ್ಛಿಕ ವಿಷಯ, ಎರಡನೇದು ಬಂದು ಒಂದು ಜನರಲ್ ಪೇಪರ್ ಇರುತ್ತೆ. ಸೊ ಐಚ್ಛಿಕ ವಿಷಯದಲ್ಲಿ ಏನಿರುತ್ತೆ ಅಂದರೆ ಒಂದಿಷ್ಟು ಅಡ್ಮಿನಿಸ್ಟ್ರೇಟಿವ್ ಸಂಬಂಧಪಟ್ಟಂಥದ್ದು ಇರುತ್ತೆ. ಓಕೆನಾ? ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಆ ಒಂದು ಏನು ಏನು ನಿಮಗೆ ಪ್ಯಾಟರ್ನ್ ಆಗಲಿ, ಏನು ಎಕ್ಸಾಮ್ ಪ್ಯಾಟರ್ನ್ ಆಗಿರಲಿ ಅಥವಾ ನಿಮಗೆ ಸಿಲೆಬಸ್ ಆಗಿರಲಿ ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಈ ರೀತಿಯಾಗಿ ಮಾಹಿತಿ ಅಂತೂ ಇದ್ದೇ ಇದೆ. ಅಂದರೆ ಒಂದು ಐಚ್ಛಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು ಜನರಲ್ ಪೇಪರ್ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ 200 ಪ್ರಶ್ನೆಗಳು. ಸೊ ಒಂದೊಂದು ಪ್ರಶ್ನೆಗೆ ಎರಡೆರಡು ಅಂಕಗಳಿರುತ್ತೆ. ಒಟ್ಟಾರೆಯಾಗಿ 400 ಅಂಕಗಳನ್ನು ಒಳಗೊಂಡಿರುತ್ತೆ. ನೆಗೆಟಿವ್ ಅಂಕಗಳು ಕೂಡ ಇರುತ್ತೆ. ಹಾಗೆ ಇದನ್ನು ಬಿಟ್ಟು ಉಳಿದಂತೆ ಎಲ್ಲವೂ ಕೂಡ ಇದರಲ್ಲೂ ಕೂಡ ಪತ್ರಿಕೆ 1, ಪತ್ರಿಕೆ 2, ಪತ್ರಿಕೆ 1, ಪತ್ರಿಕೆ 2 ಇರುತ್ತೆ. ಸೊ ಇಲ್ಲಿ ಐಚ್ಛಿಕ ವಿಷಯ ಅಂದರೆ ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಕನ್ನಡ ವಿಷಯ ಅಂದರೆ ಕನ್ನಡ ಐಚ್ಛಿಕ ವಿಷಯ, ಇಂಗ್ಲೀಷ್ ಅಂದರೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ, ಹಾಗೆ ವಿಷಯವಾರು ನಿಮ್ಮ ಐಚ್ಛಿಕ ವಿಷಯಗಳಿರುತ್ತೆ. ಮತ್ತು ಸೆಕೆಂಡ್ ಪೇಪರ್ ಏನಿರುತ್ತಂದರೆ ಕಮ್ಯುನಿಕೇಷನ್ ಪೇಪರ್. ಅಂದರೆ ಅಲ್ಲೇನಾಗುತ್ತೆ ಅಂದರೆ ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಇವುಗಳಿಗೆ ಸಂಬಂಧಪಟ್ಟಂತೆ ಇರುತ್ತೆ. ಇಲ್ಲಿ 200 ಮಾರ್ಕ್ಸ್ ಇರುತ್ತೆ. 200 ಮಾರ್ಕ್ಸ್ ಇರುತ್ತೆ, 200 ಪ್ರಶ್ನೆಗಳು. ಓಕೆನಾ? ಅಂತಂದರೆ ಒಂದೊಂದು ಪ್ರಶ್ನೆ ಒಂದೊಂದು ಅಂಕಗಳನ್ನ ನಿರ್ಧಾರ ಆಗುತ್ತೆ ಇಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲೂ ಕೂಡ ನೆಗೆಟಿವ್ ಇರುತ್ತೆ. ಓಕೆನಾ? ಸೊ ಇಲ್ಲಿ ನಿಮಗೆ ಕಂಪ್ಲೀಟ್ಲಿ ಮಾಹಿತಿ ಗೊತ್ತಾಗ್ತಿದೆ. ಸೊ ಎಷ್ಟು ಅಂಕಗಳಿರುತ್ತೆ, ಎಷ್ಟು ಪತ್ರಿಕೆಗಳಿರ್ತವೆ, ಜೊತೆಗೆ ನೆಗೆಟಿವ್ ಇದೆಯಾ, ಮತ್ತು ಅದರ ಜೊತೆಗೆ ಯಾವೆಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆ ನಡೆಯುತ್ತೆ, ಇವೆಲ್ಲವೂ ಕೂಡ ಮಾಹಿತಿಯನ್ನು ಕೊಟ್ಟೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ ಮೊದಲನೇ ಪೇಪರ್ ಐಚ್ಛಿಕ ವಿಷಯ, ಎರಡನೇ ಪೇಪರ್ ಇಲ್ಲೇನಾಗುತ್ತೆ ಅಂದರೆ ಜನರಲ್ ಪೇಪರ್ ಆಗಿರುತ್ತೆ, ಜನರಲ್ ಪೇಪರ್ ಆಗಿರುತ್ತೆ. ಆದರೆ ಅವ್ರನ್ನ ಹೊರತುಪಡಿಸಿ ಬಾಕಿ ಉಳಿದಂಥ ಎಲ್ಲ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಮೊದಲನೇ ವಿಷಯ, ಮೊದಲನೇ ಪತ್ರಿಕೆ ಸಂಬಂಧಪಟ್ಟಂತ ಐಚ್ಛಿಕ ವಿಷಯ, ಎರಡನೇ ಪೇಪರ್ ಬಂದು ಕಮ್ಯುನಿಕೇಟಿವ್ ಪೇಪರ್, ಅದರಲ್ಲಿ ಕನ್ನಡ, ಇಂಗ್ಲೀಷು ಮತ್ತು ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ಓಕೆನಾ? ಕ್ಲಿಯರ್ ಆಯ್ತಲ್ಲ? ಸೊ ಇಲ್ಲಿ 200 ಪ್ರಶ್ನೆಗಳು, 200 ಮಾರ್ಕ್ಸ್, ಇದು ಕ್ಲಿಯರ್ ಆಯ್ತಲ್ಲ? ಸೊ ಹಾಗೆ ಮುಖ್ಯೋಪಾಧ್ಯಾಯರಿಗೆ ಸಂಬಂಧಪಟ್ಟಂತೆ 200 ಪ್ರಶ್ನೆಗಳಿರುತ್ತೆ. ಆದರೆ ಒಂದೊಂದು ಪ್ರಶ್ನೆ ಎರಡೆರಡು ಅಂಕಗಳನ್ನ ಕ್ಯಾರಿ ಮಾಡುತ್ತೆ. ಒಟ್ಟಾರೆಯಾಗಿ 400 ಮಾರ್ಕ್ಸ್ ಇರುತ್ತೆ. ಓಕೆನಾ? ಸೊ ಇಷ್ಟು ಮಾಹಿತಿಗಳು ತಮಗೆಲ್ಲ ಗೊತ್ತಾಗ್ತಿದೆ. ಅಂದರೆ ಈಗ ನಿಮಗೆ ವಿದ್ಯಾರ್ಹತೆ ಗೊತ್ತಾಯಿತು, ಜೊತೆಗೆ ನಿಮಗೆ ಯಾವೆಲ್ಲ ರೀತಿ ಪ್ರಶ್ನೆ ಬರ್ತವೆ ಮತ್ತು ಒಂದು ಪರೀಕ್ಷಾ ಮಾದರಿ ಯಾವ ರೀತಿ ಇದೆ, ಇದು ಕೂಡ ನಿಮಗೆ ಗೊತ್ತಾಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ತಾವೆಲ್ಲರೂ ಕೂಡ ಈಗ ಏನಂತಂದರೆ ಯಾರೆಲ್ಲ GPST ತಯಾರಾಗ್ತಿದ್ದೀರಾ ಅಥವಾ HST ತಯಾರಾಗ್ತಿದ್ದೀರಾ, ಇವೆಲ್ಲವೂ ಕೂಡ ನಿಮಗೆ ಇದಕ್ಕೆ ಅನುಕೂಲ ಆಗುತ್ತೆ. ಓಕೆನಾ? ಈಗ ಆಲ್ರೆಡಿ ನಿಮಗೆ HST ಆಗಿರಲಿ, GPST ಆಗಿರಲಿ ಅಥವಾ ಮತ್ತೊಂದು ಎಕ್ಸಾಮ್ಗಳಾಗಿರಲಿ ತಯಾರಿ ನಡೆಸ್ತಾ ಇದ್ದಾರೆ ಅಂದರೆ ಇದಕ್ಕೆ 100% ಹೆಲ್ಪ್ ಆಗುತ್ತೆ. ಅಥವಾ ಇನ್ನೂ ತಯಾರಿಯನ್ನು ಮಾಡ್ತಾ ಇಲ್ಲ, ಸೊ ನಿಮಗೊಂದಿಷ್ಟು ಮಾರ್ಗದರ್ಶನ ಬೇಕಾಗಿದೆ ಅಥವಾ ನಮಗೊಂದಿಷ್ಟು ಏನಾದರೂ ಕೂಡ ಪೇಯ್ಡ್ ಕ್ಲಾಸ್ ಬೇಕು ಅನ್ನೋದ್ರೆ ಕೆಳಭಾಗದಲ್ಲಿ ನಂಬರ್ ಕಾಣಿದೆ. ಸೊ ನಿಮಗೆ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ತರಗತಿಗಳು ಪ್ರಾರಂಭವಾಗಿದೆ. ಸೊ ಕೂಡಲೇ ನೀವು ಕೆಳಗಡೆ ಕಾಣುವಂಥ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ. ಸೊ ಇವುಗಳಿಗೆ ಸಂಬಂಧಪಟ್ಟಂಥ ಕೋಚಿಂಗನ್ನು ಪಡ್ಕೊಬೋದು. ಅದ್ಭುತವಾಗಿ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಈ ಒಂದು ತರಗತಿಗಳನ್ನ ಮಿಸ್ ಮಾಡ್ಕೊಂಬೇಡಿ. ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಈಗ ಆಲ್ರೆಡಿ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ, ತರಗತಿಗಳನ್ನ ಕೊಡ್ತಾ ಇದ್ದೇವೆ. ಸೊ ಈ ಒಂದು ಮೌಲಾನಾ ಆಜಾದ್ ಸಂಬಂಧಪಟ್ಟಂಥ 700 ಹುದ್ದೆಗಳು ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ನಿಮ್ಗೆ ಅರ್ಥ ಆಗಿದೆ. ಇಷ್ಟು ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಷ್ಟು ಒಂದು ಹುದ್ದೆಗಳಿದೆ, ಜೊತೆ ಪರೀಕ್ಷಾ ಮಾದರಿ ಏನು, ವಿದ್ಯಾರ್ಹತೆ ಏನು, ಎಲ್ಲವೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು, ಮಾಹಿತಿ ಸಿಕ್ಕಿದೆ ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಪೇಯ್ಡ್ ಕ್ಲಾಸ್ ಬೇಕು ಅಂದರೆ ಕೆಳಭಾಗದಲ್ಲಿ ಕಾಣುವಂಥ ನಂಬರ್ಗೆ ಕಾಂಟ್ಯಾಕ್ಟನ್ನು ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.